ನವೆಂಬರ್ ಒನ್ ಬಂದ್ರೆ ನವೆಂಬರ್ ಮುಗಿಯೋದ್ರೊಳಗೆ ಮಾತ್ರ ಕನ್ನಡ ರಾಜ್ಯೋತ್ಸವನ ಆಚರಿಸಬಾರ್ದು ಅಂತ ನಾನು ಹೇಳ್ತೀನಿ. Because ಪ್ರತಿಯೊಂದು ದಿನಾನೂ, ಕ್ಷಮೆ ಇರಲಿ, ಸೆಂಟ್ ಸೆಂಟ್ರಲ್ ಇಂಗ್ಲೀಷ್ ಬಂದ್ಬಿಡತ್ತೆ, ನಿಮಗೆ ಗೊತ್ತು. ಈಗಿನ ಇದರಲ್ಲಿ ಎಲ್ಲರಿಗೂ ಸ್ವಚ್ಛ ಕನ್ನಡದಲ್ಲಿ ಮಾತಾಡೋಕ್ಕಾಗೋದಿಲ್ಲ. ಆದ್ರೂ ಪ್ರತಿದಿನ ಅನ್ನೋ ಕನ್ನಡ ಅನ್ನೋದೇ ಒಂದು ಸುಂದರವಾದ ಭಾಷೆ. ಪ್ರತಿದಿನ ನಾವು ಮಾತಾಡೋದು ಕನ್ನಡನೇ ಆಗಿರತ್ತೆ. ಆದರೆ ಒಂದು ದಿನಕ್ಕೆ ಮಾತ್ರ ಕನ್ನಡ ರಾಜ್ಯೋತ್ಸವ ಅನ್ನೋದು ನನ್ಗೆ ಯಾಕೋ ಒಂದು ಬೇಸರದ ಸಂಗತಿ. ಪ್ರತಿ ದಿನನೂ ಕನ್ನಡದ ಉತ್ಸವನೇ ಆಗಿರ್ಬೇಕು ಅನ್ನೋದು ನನ್ನ ಆಸೆ. ಎಲ್ಲರೂ ಹೇಳೋದು ಈ ಕನ್ನಡ ರಾಜ್ಯೋತ್ಸವ ಬಂದಾಗ ಮಾತ್ರ ಕನ್ನಡದ ಹಾಡುಗಳನ್ನ ಹಾಕ್ಬೇಕು, ಕನ್ನಡ ರಾಜ್ಯೋತ್ಸವ ಬಂದಾಗ ಕನ್ನಡದ ಬಾವುಟನ ಹಿಡಿಬೇಕು. ಇಲ್ಲ, ಪ್ರತಿ ದಿನನೂ ಪ್ರತಿ ವರ್ಷದಲ್ಲೂ ಕನ್ನಡ ಅನ್ನೋದು ಬೆಳಿಬೇಕು. ಯಾಕಂದ್ರೆ ನಾನು ಬೇರೆ ರಾಜ್ಯಗಳಿಗೂ ಹೋಗಿ ನೋಡಿದ್ದೇನೆ. ನಾನು ತಮಿಳ್ನಾಡಿಗೆ ಹೋದಾಗ ನಾನು ಅಲ್ಲಿ ಯಾವುದೇ ಭಾಷೆ ಮಾತಾಡಿ, ನೀವು ಇಂಗ್ಲೀಷ್ ಮಾತಾಡಿ ಸ್ಪಂದಿಸಲ್ಲ, ಹಿಂದಿ ಮಾತಾಡಿ ಅವ್ರು ಸ್ಪಂದಿಸಲ್ಲ. ಅವ್ರಿಗೆ ಅವ್ರದೇ ಭಾಷೆಯಲ್ಲಿ ನೀವು ಹೇಳಿ ಎಷ್ಟು ಈಸಿಯಾಗಿ ಸ್ಪಂದಿಸ್ತಾರೆ ಅಂದರೆ, ನಂಗೆ ನಿಜವಾಗ್ಲೂ ನಾನು ತಮಿಳ್ನಾಡಿಗೆ ಫೋಟೋಶೂಟ್ ಅಂತ ಹೋದಾಗ ನಮ್ಮ ಮನೆ ಕೆಲಸದ ಹುಡುಗಿ ಜೊತೆ ನಾನು ತಮಿಳ್ನ ಕಲಿತು ನೆಕ್ಸ್ಟ್ ಹೋಗಿ ಫೋಟೋಶೂಟ್ ಮಾಡ್ಸಿದ್ದೀನಿ. ಇದೇನು ಏನು ಕೇಳ್ತಾ ಇದ್ದೀನಿ ಅಂದರೆ, ಅವ್ರ ಭಾಷೆಗೆ ಅವ್ರು ಎಷ್ಟು ಮಹತ್ವ ಕೊಡ್ತಾರೆ ಅಂದರೆ, ನಾನು ನೆಕ್ಸ್ಟು ಅಲ್ಲಿ ನನಗೆ ನನ್ನ ಅಸಿಸ್ಟೆಂಟು ಕನ್ನಡದವರೇ ಆಗಿರೋದ್ರಿಂದ ಯಾರು ಏನೇ ಮಾತಾಡಿದ್ರು ಅವರು ನಿಜವಾಗ್ಲೂ ರೆಸ್ಪಾನ್ಸ್ ಮಾಡಿಲ್ಲ. ಅವ್ರ ಭಾಷೆಯಲ್ಲಿ ರೆಸ್ಪಾನ್ಸ್ ಮಾಡ್ತಾರೆ ಅಂದ್ರೆ ಅವ್ರ ಭಾಷೆಲಿ ನಾವು ಮಾತಾಡಿದ್ರೆ ಮಾತ್ರ ರೆಸ್ಪಾನ್ಸ್ ಮಾಡ್ತಾರೆ, ಇಲ್ಲ ಅಂದ್ರೆ ಅವ್ರಿಗೆ ಗೊತ್ತಿಲ್ಲ ಅನ್ನೋದೇ ಹೇಳೋದು. ಆ ಗೊತ್ತಿಲ್ಲ ಅನ್ನೋದು ಅವ್ರ ಭಾಷೆಲೇ ಹೇಳೋದು, ಬೇರೆ ಭಾಷೆಲಿ ಹೇಳಲ್ಲ. ನನ್ಗೆ ಗೊತ್ತಿಲ್ಲ ಅನ್ನೋದು ತಮಿಳಲ್ಲೇ ಹೇಳೋದು ಅವರು. ಸೊ ನನ್ಗನ್ಸೋದು ಅವ್ರವರ ರಾಜ್ಯದಲ್ಲಿ ಎಲ್ಲರೂ ಅವ್ರ ಭಾಷೆಗೆ ಮಹತ್ವನ ಕೊಡ್ತಾರೆ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಭಾಷೆಗೆ ಪ್ರತಿಯೊಬ್ರು ಎಲ್ಲಾ ರಾಜ್ಯದವರು ನಮ್ಮ ಕರ್ನಾಟಕದಲ್ಲಿ ಇದ್ದಾರೆ ಬೇಕನ್ನೋ ಆಸೆ ಜಾಸ್ತಿ. ಈಗ ನಮ್ಮ ಕನ್ನಡ ಎಷ್ಟು ನೀಟಾಗಿ ಮಾತಾಡ್ತೀನೋ ಆ ಭಾಷೆಗೂ ಆ ಇದಕ್ಕೂ ಅಷ್ಟೇ ಇಂಪಾರ್ಟೆನ್ಸ್ ಕೊಡ್ಬೇಕನ್ನೋದು ನನ್ನ ಆಸೆ. ಸೊ ಹಂಗಾಗಿ ಒನ್ ಒನ್ ಪೇಜ್ ಡೈಲಾಗ್ ಇರೋದು ನಾನು ಹೇಳೋದು ನೋಡಿ ಯಾರು ಕೂಡ ನಾನು ಕನ್ನಡದ ಹುಡುಗಿ ಅಂತ ಅನ್ಕೊಂಡೇ ಇರಲಿಲ್ಲ. ಎಲ್ಲರೂ ಹೈದ್ರಾಬಾದ್ ಹುಡುಗಿನೇ ಇವಳು ಅನ್ನೋ ಥರನೇ ಇತ್ತು. ತುಂಬಾನೇ ಎಂಜಾಯ್ ಮಾಡಿದೆ, ಬಟ್ ತುಂಬ ಅಪ್ರಿಷಿಯೇಟ್ ಸಿಕ್ತು. ಬಟ್ ಅದೇ ಹೇಳದ್ನಲ್ಲ, ನಾನು ಕಂಟಿನ್ಯೂ ಮಾಡಿದ್ರೆ ಅದು ಬೇರೆ ಲೋಕ ಆಗಿರ್ತಾ ಇತ್ತು. ಸೊ ನನ್ನಿಂದ ನಾನೇ ಅದನ್ನ ಬ್ರೇಕಪ್ ಮಾಡ್ಕೊಂಡಿದ್ದು ಕೂಡ.
Thank you madam, ನಿಮ್ಮ ಮನಸ್ಸಲ್ಲಿರೋ ಮಾತನ್ನ ಹಂಚ್ಕೊಂಡ್ರೆ. ಮಂಜು, ದಯವಿಟ್ಟು ಲೈಟ್.
ಎಲ್ಲ ಎಲ್ಲ ಎಲ್ಡರ್ಸ್, ಎನ್ ಟಿ ಜಯರಾಮ್ ರೆಡ್ಡಿ ನನ್ನ ಮೊದಲನೇ ಸಿನಿಮಾ ಅಜ್ಜು ಅಂತ, ಸೆಕೆಂಡ್ ಮೂವಿ ಬಂದು ನಂದು ಪಕ್ಕದ ಮನೆ ಹುಡುಗಿ. ಆಮೇಲೆ ಎಸ್ ಉಮೇಶ್ ಅವರು, ನನಗೆ ಪ್ರತಿಯೊಬ್ಬ ಡೈರೆಕ್ಟರ್ ಸಿಕ್ತವರು ಎಲ್ಲ ಎಲ್ಡರ್ಸು. ಅವ್ರು ಏನು ಹೇಳ್ತಾರೋ ನಾನೊಂಥರ ಸ್ಟೂಡೆಂಟ್ ಥರ, ಅವ್ರು ಏನು ಹೇಳ್ತಾರೋ ಅದನ್ನ ನಾನು ಫಾಲೋ ಮಾಡಬೇಕು, ಅವ್ರು ಏನು ಮಾಡು ಅಂತಾರೋ ಅದನ್ನ ನಾನು ಮಾಡಬೇಕು, ಬೆಸ್ಟ್ ಸ್ಟೂಡೆಂಟ್ ಥರ ನಾನು ಫೀಲ್ ಮಾಡ್ಬೇಕಂತ ಮಾಡಿದ್ದು. ಬಟ್ ಅದೆಲ್ಲ ಗೊತ್ತಾದ್ಮೇಲೆ ಎಗೇನ್ ಎಜುಕೇಶನ್ ಕಡೆ ನಾನು ಮುಂದುವರ್ಸ್ಕೊಂಡು ಹೋದ್ಮೇಲೆ ನಾನು ಆ್ಯಕ್ಚುಲಿ ಬಿಸ್ನೆಸ್ ಮೆಂಟಾಲಿಟಿ ಬಂದ್ಬಿಡ್ತು ನನಗೆ. ಹೋಟೆಲ್ ಮ್ಯಾನೇಜ್ಮೆಂಟ್ ಮಾಡು, ಪ್ರೊಡಕ್ಷನ್ ಇನ್ಚಾರ್ಜ್ ತಗೋ, ನಮ್ಮದೇ ಪ್ರೊಡಕ್ಷನ್ ಇದ್ದಿದ್ರಿಂದ ಇನ್ಚಾರ್ಜ್ ತಗೋ, ಅದ್ರ ಕಡೆ ಬಿಸ್ನೆಸ್ ಕಡೆ ಹೋಗಿದ್ರಿಂದ ಸ್ವಲ್ಪ ಆ್ಯಕ್ಟಿಂಗ್ ಕಡೆ ನಾನೇ ಆ, ಬಿಟ್ಟಿದ್ದು. ಬಟ್ ಇವಾಗ ಈ ತರ ಫಂಕ್ಷನ್ಗಳಿಗೆ ಹೋಗ್ಬೇಕಾದ್ರೆ ಎಲ್ಲರೂ ಹೇಳೋದು ಕೇಳಿದ್ರೆ ಖಂಡಿತವಾಗ್ಲೂ ಮತ್ತೆ ಕಮ್ ಬ್ಯಾಕ್ ಮಾಡಬೇಕು, ಮತ್ತೆ ನಾನು ಕಲಾವಿದೆಯಾಗಿ ಮುಂದುವರಿಬೇಕು ಅನ್ನೋದು ತುಂಬಾನೇ ಇಂಟ್ರೆಸ್ಟ್ ಇದೆ. ಖಂಡಿತವಾಗ್ಲೂ ಮಾಡ್ತೀನಿ, ಕಮ್ ಬ್ಯಾಕ್ ಮಾಡೇ ಮಾಡ್ತೀನಿ.